ಇವತ್ತು ಬೆಳಗ್ಗೆ ಎದ್ದೆ ಹುಡುಗರು ಕರ್ಕೊಂಬರೋಣ ಅಂತ ಹೋದೆ. ಕೆಲ್ಸಕ್ಕೆ ಹೋಗ್ಬೇಕಿತ್ತು. ಹೋಗಿ ನೋಡಿದ್ರೆ ಹುಡುಗರೆಲ್ಲ ಬಂದರು. ತಿಂಡಿ ತಿನ್ನೋಣ ಅಂತ ಹೋದ್ವಿ. ತಿಂಡಿ ಎಲ್ಲ ಮಾಡಿದ್ವಿ. ಸೆಂಟ್ರಿಂಗ್ ಬಿಚ್ಚೋಣ ಅಂತ ಹೋದ್ವಿ. ಸೆಂಟ್ರಿಂಗ್ ಬಿಚ್ಚೋದು ಬಿಲ್ಡಿಂಗ್ ಇದೆ, ದೊಡ್ಡ ಬಿಲ್ಡಿಂಗು, ಒಂದು ಹತ್ತು ಚದರ ಬರುತ್ತೆ. ಎಲ್ಲ ನೋಡಿದ್ವಿ. ದೊಡ್ಡ ಬಿಲ್ಡಿಂಗು ಓನರ್ ಬರೋ ತನಕ ಕಾಯಬೇಕಿತ್ತು. ಓನರ್ ಬಂದರು. ಓನರೆಲ್ಲ ಬಂದು ಹ್ಞೂ ಬಿಚ್ಚಪ್ಪ ಅಂದರು. ಮತ್ತು ಸಾರು ಎಲ್ಲ ಹಾಕೊಂಡು ಒಂದೊಂದು ರೂಮ ಬಿಚ್ಚೋಣ ಅಂತೇಳಿ ಒಂದೊಂದು ರೂಮ ಬಿಚ್ಚಿ ಇಡ್ತಾಯಿದ್ವಿ. ಒಬ್ಬ ಹುಡುಗ ಬೇರೆ ಮನೆಗೆ ಹೋಗಿದ್ದ, ಅವ್ನು ಬರಬೇಕಿತ್ತು. ಸ್ವಲ್ಪ ಕೆಲಸ ಲೇಟ್ ಆಗ್ತಾಯಿತ್ತು. ಸರಿ, ಊಟಕ್ಕೆ ಟೈಮ್ ಆಗಿತ್ತು. ಊಟ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ವಿ. ರೆಡಿ ಮಾಡಿದ್ವಿ. ಊಟಕ್ಕೆ ಗಾಡಿ ಬರಬೇಕಿತ್ತು, ಗಾಡಿ ಕಾಯ್ತಾಯಿದ್ವಿ. ಗಾಡಿ ಇನ್ನೂ ಬಂದಿದ್ದಿಲ್ಲ. ಎಲ್ಲ ಹೋಗಿದ್ರು ಮೇಸ್ತ್ರಿ. ಮೇಸ್ತ್ರಿ ಬರೋ ತನಕ ಕಾದೆ ಊಟ ಮಾಡೋಣ ಅಂತ ಊಟಕ್ಕೆ ಹೋದ್ವಿ. ಊಟ ಎಲ್ಲ ಆಯಿತು. ಊಟ ಎಲ್ಲ ಮಾಡಿ ಸರಿ ಅಂತ ಹೇಳಿ ಕೆಲಸದ ಮೇಲೆ ಮತ್ತೆ ಬಂದ್ವಿ. ಕೆಲಸದ ಮೇಲೆ ಬಂದು ಕೆಲಸ ಶುರು ಮಾಡಿದ್ವಿ. ಶುರು ಮಾಡಿದ್ವಿ. ಇಷ್ಟು ಬಿಚ್ಚಿದ್ದೀವಿ, ಎರಡೂವರೆ ಆಗಿತ್ತು. ಇಷ್ಟು ಬಿಚ್ಚಿದ್ವಿ. ಇನ್ನು ಇನ್ನು ಎರಡು ರೂಮ್ ಇದೆ ಬಿಚ್ಚೋದು. ಮಳೆ ಬೇರೆ ಬರ್ತಿತ್ತು ಹೊರಗಡೆ ಬಿಚ್ಚೋಣ ಅಂದರೆ. ಇಷ್ಟು ಬೇಗ ಒಂದು ಸ್ವಲ್ಪ ಮಳೆ ಕಡಿಮೆ ಆಯಿತು. ಹೊರಗಡೆನೂ ಬಿಚ್ಚಿದ್ವಿ. ಹೊರಗಡೆ ಎಲ್ಲ ಬಿಚ್ಚಾಯಿತು, ಸಾಮಾನೆಲ್ಲ ಜೋಡಿಸಿದ್ವಿ. ಇನ್ನೇನು ಮನೆಗೆ ಹೋಗೋ ಟೈಮ್ ಆಯಿತು ಅಂತೇಳಿ ಸಾಮಾನೆಲ್ಲ ತೆಗೆದ್ವಿ. ಸಾಮಾನೆಲ್ಲ ತೆಗ್ದು ಮನೆಗಂತ ಹೊರಟ್ವಿ. ಮನೆಗೆ ಹೊರಟು ಸಂಜೆ ಆಗಿತ್ತು. ರಾತ್ರಿ ಒಂದು ಬೀಡ ಹಾಕೊಂಡು ಮುಗೀತು ಇವತ್ತಿನ ದಿನ. ಟಾಟಾ.